ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ.
ಪರಿಮಳ.
ಜೋರಾಗಿ ಜೋರಾಗಿ.
ಪರಿಮಳ ವೆಂಕಟೇಶ್ ಅಂತ.
ಪರಿಮಳ ವೆಂಕಟೇಶ್ ಅಂತ ತಮ್ಮ ಹೆಸರು.
ವೆಂಕಟೇಶ್ ಹಾಂ, ಇಲ್ಲೇ ಯಲಹಂಕ ಉಪನಗರದಲ್ಲೇ ಇದ್ದೀವಿ, ಇಲ್ಲೇ ಇದ್ದೀವಿ.
ತಾವು ಎಲ್ಲಿಂದ ಬಂದಿದ್ದೀರಮ್ಮ? ಉಪನಗರದಲ್ಲೇ ಇದ್ದೀರಿ. ಹಾ, ತಮಗೆ ನಾನು ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಯನ್ನ ಕೇಳ್ತೀನಿ. ಹಾ, ಮೊದಲನೇ ಪ್ರಶ್ನೆ ತಮಗೆ, ಏಳು ತಾಳ ವೃಕ್ಷಗಳಷ್ಟು ಎತ್ತರಕ್ಕೆ ಚಿಮ್ಮುತ್ತಿರುವ ರಕ್ತವನ್ನು ನೋಡಿದ ಗೋಪಾಲಕನ ಸ್ಥಿತಿಯು ಏನಾಯಿತು? ಏಳು ತಾಳೆ ವೃಕ್ಷಗಳಷ್ಟು ಎತ್ತರಕ್ಕೆ ಚಿಮ್ಮುತ್ತಿರುವ ರಕ್ತವನ್ನು ನೋಡಿದ ಗೋಪಾಲಕನ ಸ್ಥಿತಿಯು ಏನಾಯಿತು?
ಆ ರಕ್ತವನ್ನು ಮೇಲೆ ಚಿಮ್ಮಿದ್ ನೋಡಿ ಅವನಿಗೆ ತಕ್ಷಣ ಅಲ್ಲಿ ಮರಣನೂ ಬಂತು.
ಹ್ಮ್ ಹ್ಮ್ ಹೆಂಗೆ ಹೆಂಗೆ ಮರಣ ಏನೋ ಹೊಂದುತ್ತಾನೆ.
ಅದು ನೋಡಿದ ತಕ್ಷಣ ಅವನಿಗೆ ಗಾಬರಿಯಾಗಿ ಭೀತಿಗೊಂಡು ಮರಣ ಹೊಂದ್ಬಿಟ್ಟ.
ಹಾ, ಗಾಬರಿಯಾಗಿ ಭೀತಿಗೊಂಡು ಮರಣವನ್ನೇ ಹೊಂದು ಬಿಡ್ತಾನೆ. ಸರಿಯಾದ ಉತ್ತರ. ಯಾರು ತಾನೇ ಗಾಬರಿ ಆಗಲ್ಲ? ಹಂಗೆ ಹೇಳೋದು ನಾವು ಇದರಿಂದ ಅಷ್ಟು ಎಷ್ಟು ಎತ್ತರ ಏಳು ತಾಳೆ ವೃಕ್ಷ ಎತ್ತರ ಅಂತಂದ್ರೆ ಅಷ್ಟು ರಕ್ತ ನೋಡಿದ್ರೆ ಯಾರಿಗಾದ್ರೂ ಗಾಬರಿ ಅಷ್ಟೇ ಅಲ್ಲ, ಪ್ರಾಣನೇ ಹೊಟ್ಟೋಯ್ತು ಅವಂದು ಅಲ್ವಾ?
ಅದು ನೋಡಿದ ತಕ್ಷಣ ಭೀತಿ ಆಯಿತು.
ಮುಂದಿನ ಪ್ರಶ್ನೆಗೆ ಹೋಗೋಣ. ಯಶೋಧಾದೇವಿಯು ಶ್ರೀಕೃಷ್ಣನಲ್ಲಿ ಏನನ್ನು ದಯಪಾಲಿಸಬೇಕೆಂದು ಬೇಡಿಕೊಂಡಿದ್ದಳು? ಯಶೋಧಾದೇವಿಯು ಶ್ರೀಕೃಷ್ಣನಲ್ಲಿ ಏನನ್ನು ದಯಪಾಲಿಸಬೇಕೆಂದು ಬೇಡಿಕೊಂಡಿದ್ದಳು?
ಮುಂದಿನ ಇದರೊಳಗೆ ನಾನು ನಿನ್ನ ಮದುವೆ ನೋಡಬೇಕು ಅಂಥೇಳಿ ಕೇಳ್ಕೊಂಡಿದ್ಲು ಯಶೋಧಾದೇವಿ.
ಹ್ಮ್ ಹ್ಮ್
ಅದಕ್ಕೆ
ಮತ್ತು ಮತ್ತು ಏನು ಹೇಳಿದ್ಲು? ವಿವಾಹ ಕಲ್ಯಾಣೋತ್ಸವ ನೋಡಬೇಕು ಅಂತ ಏನಾಗಿದೆ, ಮನಸ್ಸು ಹಾತೊರಿತಾ ಇದೆ ಅಂತ ಹೇಳಿದ್ರು.
ಹ್ಞೂ ಮ ಆ ಥರಿತಾ ಇದೆ.
ಯಾಕೆಂದ್ರೆ ಈ ಕೃಷ್ಣಾವತಾರದಲ್ಲಿ ಏನ್ ಮಾಡ್ದ, ಒಬ್ಬರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋದ, ಒಬ್ಬರನ್ನ ರಥದಲ್ಲಿ ಹೇಳದೆ ಕೇಳದೆ ಕರ್ಕೊಂಡು ಹೋದ.
ಹ್ಞೂ ಹಾಂ ಇದಾಯಿತು.
ಒಟ್ನಲ್ಲಿ ಏನು ಅವನ ಮದುವೆ ಒಂದರ ನೀಟಾಗಿ ಮಾಡ್ಕೊಳ್ಳಿಲ್ಲ ಅವನು.
ಹಾಂ, ನೋಡಬೇಕು ಅಂದ್ಬಿಟ್ಟು ನೆಕ್ಸ್ಟ್ ಇದ್ರೊಳಗೆ ಆ ಥರ ಇತ್ತು.
ಹಾ, ಅದಕ್ಕೆ ತಾಯಿ ಅಷ್ಟೊಂದು ಮದುವೆ ಮಾಡ್ಕೊಂಡಿದ್ರು, ಏನಪ್ಪ ನಿನ್ನ ಮದುವೆನೇ ನೋಡ್ಲಿಲ್ಲ, ನಾವು ಒಂದು ಮದುವೆ ನೋಡ್ತೀವಿ ಈಗ, ಆ ಅಷ್ಟು ಮದುವೆ ಮಾಡ್ಕೊಂಡು ಒಂದು ಮದುವೆ ನೋಡ್ಲಿಲ್ಲ ತಾಯಿ ಅಂದರೆ ಅಲ್ವಾ?
ಹೌದು.
ಅದಕ್ಕೋಸ್ಕರ ಏನಂದ್ರೆ ನಿನ್ನ ಕಲ್ಯಾಣವನ್ನು ನೋಡಬೇಕು ಅಂತ ನನ್ನ ಮನಸ್ಸು ತುಂಬಾ ಹಾತೊರಿತಾ ಇದೆ ಅಂತೇಳಿ.
ಆ
ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಶ್ರೀನಿವಾಸನು ನಿನ್ನನ್ನು ನೋಡುವ ಕುತೂಹಲದಿಂದ ಗರುಡಾರೂಢನಾಗಿ ನಿನ್ನ ಸನಿಹಕ್ಕೆ ಬರುತ್ತಲಿದ್ದಾನೆ ಎಂದು ಬ್ರಹ್ಮದೇವರಿಗೆ ಯಾರು ಹೇಳಿದರು? ಶ್ರೀನಿವಾಸನು ನಿನ್ನನ್ನು ನೋಡುವ ಕುತೂಹಲದಿಂದ ಗರುಡಾರೂಢನಾಗಿ ನಿನ್ನ ಸನಿಹಕ್ಕೆ ಬರ್ತಾ ಇದ್ದಾನೆ ಅಂತ ಬ್ರಹ್ಮದೇವರಿಗೆ ಯಾರು ಹೇಳ್ತಾರೆ?
ಹರಿ ಶ್ರೀನಿವಾಸ ಮರ್ತು ಮರ್ತು ಹೋಯ್ತು.
ಹಾ, ಈಗ ಆ ಇದನ್ನ ಇದನ್ನ ಗರುಡಾರೂಢವಾಗಿ ನಿನ್ನ ಸಮೀಪಕ್ಕೆ ಬರ್ತಾ ಇದ್ದಾನೆ ಅಂತ ಬ್ರಹ್ಮದೇವರಿಗೆ ವಿಶ್ವಕ್ಸೇನನು ಹೇಳ್ತಾನೆ ಅಲ್ವಾ?
ಅದು ಮರ್ತು.
ನನ್ನ ಉತ್ತರ ಸರಿಯಾಗಿದೆ.
ಹ್ಞೂ
ಇನ್ನ ಕೊನೆಯ ಪ್ರಶ್ನೆಗೆ ಹೋಗ್ಬಿಡೋಣ. ಕೃಷ್ಣ ಅವನ ಮಾತನ್ನು ಕೇಳು, ನಿನ್ನ ವಿವಾಹಕ್ಕಾಗಿ ಶುಕಮುನಿಯು ಆಕಾಶರಾಜನಿಗೆ ಬಹುವಾಗಿ ತಿಳಿ ಹೇಳಿದ್ದಾನೆ, ಆತನ ಆತಿಥ್ಯವನ್ನು ಸ್ವೀಕರಿಸು. ಕೃಷ್ಣ ಅವನ ಮಾತನ್ನು ಕೇಳು, ನಿನ್ನ ವಿವಾಹಕ್ಕಾಗಿ ಶುಕಮುನಿಯು ಆಕಾಶರಾಜನಿಗೆ ಬಹುವಾಗಿ ತಿಳಿ ಹೇಳಿದ್ದಾನೆ, ಆತನ ಆತಿಥ್ಯವನ್ನು ಸ್ವೀಕರಿಸು ಅಂತ್ಯ.
ಬೊಕ್ಕಳಾದೇವಿ ಅದು ಅದನ್ನು ಬ್ರಹ್ಮದೇವರಿಗೆ.
ಹಾ, ಯಾರಿಗೆ ಹೇಳ್ತಾಳೆ? ಅಲ್ಲ,
ಹಾಂ
ಶುಕಮುನಿಯು ಆಕಾಶರಾಜನಿಗೆ ಬಹುವಾಗಿ ತಿಳಿ ಹೇಳಿದ್ದಾನೆ, ಆತನ ಆತಿಥ್ಯವನ್ನು ಸ್ವೀಕರಿಸು. ಯಾರಿಲ್ಲಿ? ಶ್ರೀನಿವಾಸ.
ಶ್ರೀನಿವಾಸ.
ಬಕುಳಾದೇವಿ ಶ್ರೀನಿವಾಸನಿಗೆ ಹೇಳ್ತಾಳೆ, ಅವನೇನೇ ಇದು ಮಾಡ್ತಾನೆ ಅದನ್ನೆಲ್ಲ ಸ್ವೀಕಾರ ಮಾಡಪ್ಪ, ಯಾಕೆಂದ್ರೆ ಬಹಳ ಅವನು ಆ ನಿನ್ನ ಏನಂದ್ರೆ ಕೃಷ್ಣನೇ ಹೇಳ್ಯಾನ ಹೇಳ್ಯಾನೆ ಏನಪ್ಪ ಅಂತಂದ್ರೆ ಅವನ ಮಾತು ಕೇಳು, ಅದಕ್ಕೆ ಎಲ್ಲವನ್ನು ನೀನು ಸ್ವೀಕಾರ ಮಾಡು ಅಂತ ಹೇಳಿ ಇದು ಮಾಡ್ತಾನೆ.
ಶ್ರೀನಿವಾಸನಿಗೆ.
ಹ್ಮ್ ಆದ್ರಿಂದ ಈ ಬೇಡ ಅಂತ ದಾಕ್ಷಿಣ್ಯ ಮಾಡ್ಕೋಬೇಡ ಅಂತ ಅಲ್ವಾ? ಆ ರೀತಿ ಒಂದು ದಾಕ್ಷಿಣ್ಯ ಪಡ್ತಿರ್ತಾರಲ್ಲ ನೋಡ್ರಿ ಕೆಲವರು, ಅದು ಮಾಡ್ ಮಾಡಿಸ್ಕೊಳ್ಳೋ ಕಾಲಕ್ಕೆ ಮಾಡಿಸ್ಕೋಬೇಕು, ತುಂಬ ದಾಕ್ಷಿಣ್ಯ ಪಡ್ತಿದ್ದಾರೆ, ಅವಶ್ಯಕತೆ ಇಲ್ಲ ಅಂತ ಅನ್ನೋ ಅಂಥ ಒಂದು ವರ್ಡನ್ನ ಹೇಳ್ದ. ತಾವು ಈ ಒಂದು ಕಲ್ಯಾಣೋತ್ಸವಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಅನಂತ ಧನ್ಯವಾದ.
ಚಪ್ಪಾಳೆ.